ಬಿಡದಿ ಬಳಿ ಕೇತಗಾನಹಳ್ಳಿಯಲ್ಲಿ ದಲಿತರಿಗೆ ನೀವು ವಂಚಿಸಿರುವ ಭೂಮಿ ಪ್ರಕರಣವನ್ನ ಈಗಾಗಲೇ ಆ ದಾಖಲೆಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ಈಗ ಮೂಡಾದಲ್ಲಿ ನಿಂಗಾಬಿನ್ ಜವರ ಅಂತ ಏನು ಒಂದು ಪ್ರಕರಣ ಇದೆ, ಅದು ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಬರೋದಿಲ್ಲ.
ಸಿದ್ದರಾಮಯ್ಯನವರು ಈ ಕರ್ನಾಟಕದಷ್ಟೇ ಅಲ್ಲ, ಈ ದೇಶಕ್ಕೆ ಒಬ್ಬ ಸಮಾಜವಾದಿ ಮನೋಭಾವ ಇರುವಂಥ ಒಬ್ಬ ವ್ಯಕ್ತಿ. ಹಿಂದೆ ರಾಮಕೃಷ್ಣ ಹೆಗಡೆಯಿಂದ ಹಿಂದಿನ ಮಂತ್ರಿಗಳು, ಹಿಂದಿನ ಮುಖ್ಯಸ್ಥರೇನಿದ್ರು, ಅವರೆಲ್ಲರೂ ಯಾವ ರೀತಿಯಿಂದ ನಡ್ಕೊಂಡ್ರು ಅಂದ್ರೆ, ತಮ್ಮ ವಿರೋಧಿಗಳು ಏನಾದ್ರೂ ಸೋತ್ರೆ ಅವ್ರಿಗೆ ಸಂಕಟ ಆಗ್ತಿತ್ತು.
ಅದೇ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ನ S C P T S P ಕಾಯ್ದೆ ಅಡಿಯಲ್ಲಿ ಮೀಸಲಾಗಿಡ್ತಾರೆ ಎಸ್ ಸಿ ಎಸ್ ಟಿ ಅವರ ಡೆವಲಪ್ಮೆಂಟ್ಗೋಸ್ಕರ.
ರಾಹುಲ್ ಗಾಂಧಿಯವರ ನಂತರದಲ್ಲಿ ಆ ಸಾಲಿನಲ್ಲಿ ನಿಲ್ಲುವಂತವರು ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯಕ್ಕೆ ಸಿಗಬೇಕಾಗಿರುವಂತ ತೆರಿಗೆ ಸಿಕ್ಕಿಲ್ಲ, ಅದರ ಬಗ್ಗೆ ಪಾದಯಾತ್ರೆ ಮಾಡಿ.
ಆದರೆ ಇವತ್ತು ಸಿದ್ದರಾಮಯ್ಯನವರ ಯಾವುದೇ ಒಂದು ಕಳಂಕವಿಲ್ಲದೆ ಅವರು ಅವ್ರಿಗೇನಾದರೂ ಆ ರೀತಿಯ ಅಧಿಕ ಈ ಈ ರೀತಿ ಭೂಮಿಯನ್ನು ಪಡ್ಕೊಳ್ಬೇಕು ಅಂತ ಆಗಿದ್ದರೆ ಅವರು ಎರಡು ಸಾವಿರದ ಹದಿಮೂರರಲ್ಲೇ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲೇ ಅದನ್ನು ಪಡ್ಕೊಳ್ಳುವ ಅವಕಾಶಗಳಿತ್ತು. ಇದನ್ನು ನಮ್ಮ ಶೋಷಿತ ಸಮುದಾಯ ತೀವ್ರವಾಗಿ ಖಂಡಿಸುತ್ತೆ. ಇವರ ಮೇಲಿರುವಂಥ ಆರೋಪಗಳನ್ನು ಕೂಡ ನಾವು ಬಯಲಿಗೆಳಿತೀವಿ. ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದ ಮಂತ್ರಿಗಳಾಗಿದ್ದಾರೆ, ಆದರೆ ಅವರು ನೆನಪಿಟ್ಕೊಳ್ಬೇಕು, ಬಿಡದಿ ಬಳಿ ಕೇತಗಾನಹಳ್ಳಿಯಲ್ಲಿ ದಲಿತರಿಗೆ ನೀವು ವಂಚಿಸಿರುವ ಭೂಮಿ ಪ್ರಕರಣವನ್ನು ಈಗಾಗಲೇ ಆ ದಾಖಲೆಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತೇವೆ. ರಾಜ್ಯದ ಜನ ಅವರಿಗೆ ಬುದ್ಧಿ ಕಲಿಸಿದ್ದಾರೆ. ಕಳೆದ ಚುನಾವಣೆಯಲ್ಲಿ ವಿರೋಧ ಪಕ್ಷವನ್ನು ಸಾರಾ ಅಂದಿನ ಅಧಿಕಾರದಲ್ಲಿದ್ದಂಥ ಬಿ ಜೆ ಪಿಯನ್ನು ಸಾರಾಸಗಟಾಗಿ ಜನ ತಿರಸ್ಕರಿಸಿದ್ದಾರೆ. ಎಲ್ಲಿ ತನಕ ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು ಅಥವಾ ತಳ ಸಮುದಾಯಗಳ ನಾಯಕತ್ವ ಇದ್ದಾಗ ಈ ಬಲಿಷ್ಠ ಜಾತಿಗಳು ಈ ರೀತಿಯ ತಂತ್ರಗಾರಿಕೆಯನ್ನು ಮಾಡುವ ಮೂಲಕ ಆ ನಾಯಕತ್ವವನ್ನು ನಿರ್ಲಕ್ಷಿಸುವ ಕೆಲಸವನ್ನು ಇವರು ಮಾಡ್ತಾ ಬರ್ತಾ ಇದ್ದಾರೆ. ಜನಗಣತಿ ಕೂಡ ಆಗಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಕೂಡ ಅದಕ್ಕೆ ದನಿಗೂಡಿಸಿದ್ದಾರೆ.
ಸೊ ಹಾಗಾಗಿ ಎಲ್ಲಿ ಜಾತಿ ಜನಗಣತಿ ಇದು ಹೊರಗಡೆ ಬರುತ್ತೆ, ತಮ್ಮ ಅಧಿಕಾರಕ್ಕೆ ಕುತ್ತು ಬರುತ್ತೆ ಅನ್ನುವಂಥದ್ದನ್ನು ಈ ಎರಡೂ ರಾಜಕೀಯ ಪಕ್ಷಗಳು ಇವತ್ತು ಅನೈತಿಕ ಸಂಬಂಧಗಳನ್ನು ಮಾಡಿಕೊಳ್ಳುವ ಮೂಲಕ ಈ ರೀತಿ ಒಬ್ಬ ತಳ ಸಮುದಾಯಗಳ ನಾಯಕನನ್ನು ಅಣಿಯುವ ಕೆಲಸಕ್ಕೆ ನೀವು ತಯಾರಾಗೋದಾದರೆ ಅದಕ್ಕೆ ನಾವು ಕೂಡ ರಾಜಕೀಯವಾಗಿ ಉತ್ತರಗಳನ್ನು ಕೊಡಬೇಕಾಗುತ್ತೆ ಎನ್ನುವಂಥ ನಾವು ಆಗ್ರಹವನ್ನು, ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೇವೆ. ಈಗಾಗಲೇ ತೀರ್ಮಾನವನ್ನು ಕೂಡ ನಮ್ಮ ಶೋಷಿತ ಸಮುದಾಯ ಒಕ್ಕೂಟ ತೀರ್ಮಾನ ಮಾಡಿದೆ. ಇದಕ್ಕೆ ನಾವು ಕೂಡ ಬೀದಿ ಹೋರಾಟಕ್ಕೆ ನಾವು ತಯಾರಾಗ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕುಮಾರಸ್ವಾಮಿ ಅವರಿಗೆ ನಿಜವಾಗೂ ನೈತಿಕವಾದಂಥ ಇದ್ದರೆ, ನೈತಿಕತೆ ಇದ್ದರೆ ಕೇತ್ಗಾನಹಳ್ಳಿಯಲ್ಲಿ ಅವರು ಏನು ದಲಿತರ ಭೂಮಿಯನ್ನು ವಂಚಿಸಿ ತಗೊಂಡಿದ್ದಾರೆ ಅದನ್ನು ಅವರಿಗೆ ಮರಳಿ ಕೊಡುವ ಒಂದು ಪ್ರಾಮಾಣಿಕ ಕೆಲಸವನ್ನು ಅವರು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ಪ್ರಕರಣ ಆಗಿರ್ಬೋದು, ವಾಲ್ಮೀಕಿ ನಿಗಮದ ಪ್ರಕರಣಗಳಾಗಿರ್ಬೋದು, ಇದನ್ನು ಈಗಾಗಲೇ ಸರ್ಕಾರ ತನಿಖೆಗೆ ಒಳಪಡಿಸಿದೆ. ಏಕಸದಸ್ಯ ಆಯೋಗದ ಒಂದು ನೇತೃತ್ವದಲ್ಲಿ ಕೂಡ ತನಿಖೆಗೆ ಆದೇಶ ಮಾಡಿದ್ದಾರೆ ಅನ್ನುವಂಥದ್ದು ತಮಗೆಲ್ಲ ತಿಳಿದ ವಿಷಯ. ಮೂಡಾ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲಿ ತಮ್ಮ ಹಸ್ತಕ್ಷೇಪವಿಲ್ಲದೆ ಇದ್ದರೂ ಕೂಡ ಈ ಮೂಡಾತ್ಮರು ಅದನ್ನು ಒಂದು ರಾಜಕೀಯವಾಗಿ ತಮ್ಮ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳೋದಕ್ಕೆ ಈ ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅವರು ಕಾಂತರಾಜು ಆಯೋಗವನ್ನು ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿ ಅದೀಗಾಗಲೇ ಚರ್ಚೆಗೆ ಬರಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಈ ರೀತಿಯ ಹುನ್ನಾರಗಳನ್ನು ಇವರು ಒಡ್ತಾ ಇದ್ದಾರೆ. ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಆಯೋಜಿಸಿದ್ದೇವೆ. ಈಗಾಗಲೇ ರಾಜ್ಯದಲ್ಲಿ ವಿರೋಧ ಪಕ್ಷಗಳು ಒಂದು ದುರುದ್ದೇಶಪೂರಿತವಾದಂತಹ ಪಿತೂರಿಯನ್ನು ಇಟ್ಟುಕೊಂಡು ತಮ್ಮ ಇಡೀ ರಾಜಕೀಯ ಬದುಕಿನಲ್ಲಿ ಕಳಂಕರಹಿತರಾಗಿ ರಾಜಕಾರಣವನ್ನು ನಿರ್ವಹಿಸ್ತಾ ಇರುವಂತಹ ನಮ್ಮ ಶೋಷಿತ ಸಮುದಾಯಗಳ ಮಹಾ ದನಿ, ಸಾಮಾಜಿಕ ನ್ಯಾಯದ ರೂವಾರಿ ಸಿದ್ದರಾಮಯ್ಯನವರನ್ನು ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷಗಳು, ಅದರಲ್ಲೂ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಹೆಸರಿಗೆ ಕಳಂಕ ಬರುವ ರೀತಿಯಲ್ಲಿ ಇವತ್ತು ಅವರು ಪ್ರಚಾರವನ್ನು ಪಡ್ಕೊಳ್ತಾ ಇದ್ದಾರೆ. ನಾವು ಈ ಎರಡು ರಾಜಕೀಯ ಪಕ್ಷಗಳಿಗೆ ಶೋಷಿತ ಸಮುದಾಯಗಳ ಒಕ್ಕೂಟ ನಾವು ಆಗ್ರಹವನ್ನು ಮಾಡ್ತೇವೆ. ಈ ರೀತಿ ಸುಳ್ಳು ಪ್ರಚಾರವನ್ನು ಮಾಡಿಕೊಂಡು ನೀವು ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ರೀತಿಯಲ್ಲಿ ನೀವು ಮಾಡಿದ್ರೆ ನಾವು ಕೂಡ ಇದರ ಬಗ್ಗೆ ಪ್ರತಿರೋಧವನ್ನು ಒಡ್ಡಬೇಕಾಗತ್ತೆ. ನೀವು ಮೈಸೂರಿನಿಂದ ಬರಬೇಕಾದ್ರೆ ನಾವು ಕೂಡ ಅದಕ್ಕೆ ಪರ್ಯಾಯವಾಗಿ ನಾವು ಕೂಡ ಬರಬೇಕಾಗತ್ತೆ. ಈಗ ಮೂಡಾದಲ್ಲಿ ನಿಂಗಾಬಿನ್ ಜವರ ಅಂತ ಏನು ಒಂದು ಪ್ರಕರಣ ಇದೆ, ಅದು ಪಿ ಟಿ ಸಿ ಎಲ್ ವ್ಯಾಪ್ತಿಗೆ ಬರೋದಿಲ್ಲ. ಒಂದು ಅದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲೇ ಹರಾಜಲ್ಲಿ ಅವನು ಕೊಂಡ್ಕೊಂಡಿದ್ದಾನೆ, ಎಕ್ಸ ಎಲ್ಲ ದಾಖಲೆಗಳಿದ್ದಾವೆ. ಅನಂತರ ಅದು ಬೇರೆ ಬೇರೆ ರೀತಿಯಲ್ಲಿ ಪ್ರೋಸೆಸಿಂಗ್ ಆಗಿ ಟ್ರಾನ್ಸ್ಫರ್ ಆಗಿದೆ. ಅದು ಅದು ವಿಶೇಷವಾಗಿ ತಾವು ಏನು ಈಗ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ವಿಚಾರ ಕೇಳ್ತಾ ಇದ್ದೀರಿ, ಅದು ನಿಜ. ನಾವು ಕೇಳ್ತಾ ಇರುವಂಥದ್ದು ಕಾಯ್ದೆ ಪ್ರಕಾರ ಆ ಒಂದು ಹಣ ಏನಿದೆ ಅದು ಆ ಸಮುದಾಯಗಳ ಅಸೆಟ್ಸ್ ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಆ ಜನಸವಸತಿಗಳಿಗೆ ನಿಗದಿಯಾದಂಥ ಹಣ. ಆದರೆ ಸರ್ಕಾರ ಏನು ಹೇಳ್ತಾ ಇದೆ, ಅದನ್ನು ಗ್ಯಾರಂಟಿಗಳಿಗೆ ಎಸ್ ಸಿ ಏನಿದ್ದಾರೆ ಅದೇ ಸಮುದಾಯಗಳಿಗೆ ವಿನಿಯೋಗ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಆ್ಯಕ್ಚುಲಿ ಇವತ್ತು ಮೀಟಿಂಗ್ ಕರೆದಿದ್ರು ಸ ಮಹದೇವಪ್ಪನವರು, ಆದರೆ ಈಗ ಅದು ಮುಂದೂಡಿದ್ದಾರೆ. ಈಗ ಅಲ್ಲಿ ಅವ್ರು ಏನು ಸಮಜಾಯಿಷಿ ಕೊಡ್ತಾರೆ ಅದನ್ನು ನಾವು ಕೇಳಬೇಕು.
ಸಿದ್ದರಾಮಯ್ಯನವರು ಈ ಕರ್ನಾಟಕದಷ್ಟೇ ಅಲ್ಲ, ಈ ದೇಶಕ್ಕೆ ಒಬ್ಬ ಸಮಾಜವಾದಿ ಮನೋಭಾವ ಇರುವಂಥ ಒಬ್ಬ ವ್ಯಕ್ತಿ. ಒಬ್ಬ ಮನುಷ್ಯ ಬೇಕಾದಷ್ಟು ಒಳ್ಳೆಯವನಿದ್ರೂ ಕೂಡ ಕೆಲವು ದೋಷಗಳಿರ್ಬಹುದು. ಆದರೆ ಸಿದ್ದರಾಮಯ್ಯನಲ್ಲಿರುವಂಥ ದೋಷವನ್ನು ಹುಡುಕೋ ಬದಲಾಗಿ ಅವರಲ್ಲಿರುವಂಥ ಆ ಗುಣ ಇದೆಯಲ್ಲ, ಎಲ್ಲರನ್ನೂ ಮುಂದೆ ತಗೊಂಡು ಹೋಗುವಂಥದ್ದು, ಅದನ್ನು ಇವತ್ತು ವಿರೋಧ ಪಕ್ಷದವರು ಗಮನಿಸಬೇಕಾಗತ್ತೆ. ಯಾಕೆಂದರೆ ಕುಮಾರಸ್ವಾಮಿಗೂ ಸಿದ್ದರಾಮಯ್ಯರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಯಾವುದೇ ಒಂದು ತತ್ವ ಸಿದ್ಧಾಂತ ಅನ್ನೋದೇ ಇಲ್ಲದಂಥ ಒಬ್ಬ ವ್ಯಕ್ತಿ ಇವತ್ತು ಇಲ್ಲಿ ಮುಖ್ಯಮಂತ್ರಿ ಆದರೂ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಇದಕ್ಕೆ ಸಂವಿಧಾನ ಕಾರಣ ಇಲ್ಲ, ಅವ್ರ ಬುದ್ಧಿಶಕ್ತಿಯಲ್ಲ, ಅಥವಾ ಅವರಲ್ಲಿ ಯಾವ ಒಂದು ನೀತಿ ನಿಯಮ ಇರಬೇಕಾಗಿತ್ತೋ, ಸಂವಿಧಾನ ಪಾಲನೆಗಾಗಿ ಏನು ಇರಬೇಕಾಗಿತ್ತೋ ಅವು ಯಾವ ಗುಣಲಕ್ಷಣಗಳು ಇಲ್ದಿದ್ರೂ ಕೂಡ ಇವತ್ತು ಆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿಯಾಗಿದ್ದಾರೆ. ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿತ್ತು. ಅವ್ರು ಏನು ಹೇಳ್ತಾರೆ ಇವತ್ತಿಗೂ ಕೂಡ, ನಾನು ದೇವರು ದಿಂಡ್ರನ್ನು ನಮಸ್ಕಾರ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಕ್ಕಾದೆ ಅಂತಲೇ ಹೇಳ್ತಾರೆ ಹೊರತು ಜನಗಳು ನನ್ನನ್ನ ಆರಿಸ್ ತಂದಿದ್ದಾರೆ, ಈ ಜನತೆಗೆ ನಾನು ಸರಿಯಾದ ರೀತಿಯಲ್ಲಿ ನಡ್ಕೋಬೇಕು, ಜನತೆಗಾಗಿ ಎಲ್ಲ ಜ-, ಜನಾಂಗದ S C S T minorities ಪ್ರತಿಯೊಬ್ಬರಿಗೂ ಮಹಿಳೆಯರ ಬಗ್ಗೆ, ರೈತರ ಬಗ್ಗೆ ಕಳಕಳಿ ಹೊಂದಿರುವಂತಹ ಸಿದ್ದರಾಮಯ್ಯ ಇರ್ಲಿ ಅಂತ ಹೇಳ್ಬೇಕು. ಅವರು ಅವ್ರ ವಿರೋಧ ಪಕ್ಷದವರೇ ಆಗಿದ್ರು ಕೂಡ ಅವರಲ್ಲಿ ಏನಾದ್ರು ಪ್ರಜ್ಞೆ ಇದ್ರೆ ಒಬ್ಬ ಮನುಷ್ಯನನ್ನ ದೇಶದ ರಾಜ್ಯದ ಸಂಪತ್ತು ಅಂತ ಭಾವಿಸ್ಬೇಕಾಗ್ತದೆ. ಅದು ಸಜ್ಜನಿಕೆಯ ಲಕ್ಷಣ. ರಾಜಕಾರಣಿಗಳಿಗೆ ಮೊದಲಿರ್ಬೇಕಾದದ್ದು ಅದೇ. ಹಿಂದೆ ರಾಮಕೃಷ್ಣ ಹೆಗಡೆಯಿಂದ ಹಿಂದಿನ ಮಂತ್ರಿಗಳು, ಹಿಂದಿನ ಮುಖ್ಯಸ್ಥರೇನಿದ್ರು ಅವರೆಲ್ಲರೂ ಯಾವ ರೀತಿಯಿಂದ ನಡ್ಕೊಂಡ್ರು ಅಂದ್ರೆ, ತಮ್ಮ ವಿರೋಧಿಗಳು ಏನಾದ್ರೂ ಸೋತ್ರೆ ಅವ್ರಿಗೆ ಸಂಕಟ ಆಗ್ತಿತ್ತು. ಯಾಕೆಂದ್ರೆ ವಿರೋಧ ಪಕ್ಷದಲ್ಲಿ ಮಾತಾಡೋರು ಬೇಕು, ಜನಪರವಾಗಿ ಮಾತಾಡುವಂಥ ಪ್ರ-, ಪ್ರಜ್ಞಾವಂತರು ಬೇಕು ಅನ್ನುವಂಥ ಒಂದು ವಿಚಾರ ಅವರಲ್ಲಿ ಇರ್ತಾ ಇತ್ತು. ಅಂಥ ವಿಚಾರಗಳು ಇವತ್ತಿಲ್ಲ. ಅದು ದುರಂತ. ಏನಿದ್ರು ಕೆಸರೇರ್ಸೋದೇ ಕೆಲಸ. ಅವ್ರು ಏನ್ ಒಳ್ಳೇದ್ ಮಾಡಿದ್ರು ಕೂಡ ಅದನ್ನ ಬಿಟ್ಟು ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯ ತಗೊಂಡು ಅದನ್ನ, ಆ, ಒಂದು ದೊಡ್ಡದ್ ಮಾಡಿ ಪಾದಯಾತ್ರೆ ಮಾಡ್ತಾರೆ. ಪಾದಯಾತ್ರೆ ಮಾಡ್ಬಾರ್ದು ನೀವು. ನಾವ್ ಹೇಳ್ತೀವಿ, ಪಾದಯಾತ್ರೆ ನೀವು ಯಾರಿಗಾಗಿ ಮಾಡ್ರಿ? ಬಹಳ ಹಿಂಸೆ ಪಡ್ತಾ ಇದ್ದಾರೆ. ಇವತ್ತು ನಾನ್ ನೋಡ್ದೆ, ಆ ನಾಲ್ಕು ಜೋ-, ಒಂದ್ ಜೋಳಿಗೆ ಕಟ್ಕೊಂಡು ಒಬ್ಬ ಪ್ರಜ್ಞಾ ಪ್ರೆಗ್ನೆಂಟ್ ಮಹಿಳೆನ ಸಾಗಿಸ್ತಾ ಇದ್ದಾರೆ. ಅವೆಲ್ಲ ಬಹಳ ಬಡತನ ಇದೆ, ಬಹಳ ಮನೆಗಳು ಬಿದ್ದು ಹೋಗಿದಾವೆ, ನಾನಾ ರೀತಿಯ ಹಿಂಸೆ ಎಲ್ಲವನ್ನ ಅನುಭವಿಸ್ತಾ ಇರುವಂಥ ಜನಗಳಿಗಾಗಿ ನೀವು ಮಾಡ್ರಿ. ಆಗ ನಿಮ್ಮನ್ನ ನೀವೇನ್ ಪರಮಾತ್ಮ ಪರಮಾತ್ಮ ಅಂತೀರಿ, ಅವ್ನು ಮೆಚ್ಚುತ್ತಾನೆ. ಅದ್ ಬಿಟ್ಟು ಜನಗಳು ಮೆಚ್ತಾರೆ. ಅದ್ ಬಿಟ್ಟು ನೀವು ಬರೀ ಚಿಲ್ಲರೆ ರಾಜಕೀಯ ಮಾಡ್ಬೇಡಿ. ಚಿಲ್ಲರೆ ರಾಜಕೀಯ ಮಾಡೋದ್ರಿಂದ ಯಾರಿಗೂ ಸುಖ ಇಲ್ಲ. ಇವತ್ತು ಸಿದ್ದರಾಮಯ್ಯ ಒಂದು ಆನೆ ಇದ್ದಾಗ ಆನೆ ಹೋಗಿದ್ದೆ ದಾರಿ ಅನ್ನೋ ಹಾಗೆ ಅವ್ರು ಸರಿಯಾದ ದಾರಿಲೇ ಹೋಗ್ತಾರೆ. ಅವರಿಂದ ತಪ್ಪಾಗಿರಲ್ಲ. ಒಂದ್ ವೇಳೆ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಅದಕ್ಕೆ ಅವ್ರು ಕಾರಣನೂ ಕೊಡ್ತಾರೆ, ಯಾಕಾಯ್ತು ಅನ್ನೋದನ್ನು ಹೇಳ್ತಾರೆ. ಆ ಧೈರ್ಯ ಅವ್ರಿಗಿದೆ. ಆದ್ರಿಂದ ನೀವು ಅವರನ್ನ ತಡವುಕೊಂಡು ಅದಕ್ಕಾಗಿ ನಿಮ್ಮ ಸಮಯ ನೋಡಿ, ನೀವು ಜನಗಳ ದುಡ್ಡು ಬಹಳ ಬರ್ತಾ ಇದೆ, ಎಷ್ಟು ಸಂಬಳ ತ ಎಷ್ಟು ಆ ಇದನ್ನ ಅನುದಾನ ಸಂಬಳ ಏನೇನ್ ತಗೊಳ್ತಾ ಇದ್ದೀರಿ ನೀವು, ಪ್ರತಿಯೊಂದು ಕೂಡ ಉಚಿತವಾಗಿ. ಆ ಋಣದಲ್ಲಿದ್ದೀರಿ ನೀವು, ಸಿಕ್ಕಾಪಟ್ಟೆ ಋಣದಲ್ಲಿದ್ದೀರಾ. ಆ ಋಣ ತೀರ್ಸೋದಕ್ಕೆ ಮೊದಲು ಮನಸ್ಸು ಮಾಡ್ರಿ, ಜನಗಳ ಕೆಲಸ ಮಾಡಿ ಅದು ಸ್ವಲ್ಪ ಮತ್ ಮಟ್ಟಿಗಾರು ಋಣಭಾರ ಇಳಿಸ್ಕೊಳ್ರಿ. ರಾ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡಿ ಮಾತಾಡಿ ನಿಮ್ಮ ಸಮಯವನ್ನು, ನಿಮ್ಮ ಶಕ್ತಿಯನ್ನು ಹಾಳು ಮಾಡ್ಕೋಬೇಡಿ. ಅವ್ರು ಏನಾದ್ರೂ ಜಗ್ಗಲ್ಲ. ಅವರು ಸಜ್ಜನರಾಗಿ ಇವತ್ತು ಒಬ್ಬ ಒಳ್ಳೆಯ ಮಾದರಿಯ ಮಂತ್ರಿಯಾಗಿ ಇವತ್ತು ಈ ದೇಶವನ್ನು ಆಳ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸ್ಬೇಕು, ನೀವು ಸಹಕರಿಸ್ಬೇಕು ಮತ್ತು ಜನಗಳ ಕಷ್ಟ ಸುಖದ ಕಡೆ ಗಮನ ಕೊಡಿ ಅಂತ ನಾನು ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ನೀವೇನಾದ್ರು ಮಾಡಿದ್ರೆ ತರಲೆ, ಅದಕ್ಕೆ ಉತ್ತರ ಕೊಡೋದು ಕೂಡ ನಮ್ಗೆ ಗೊತ್ತಿದೆ ಅನ್ನೋ ಒಂದು ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಲಕ್ಷ ಕೋಟಿ ಅವರ ಬಜೆಟ್, ಅದರಲ್ಲಿ ಎಸ್ ಸಿ ಎಸ್ ಟಿಗಳಿಗೋಸ್ಕರ ಅರವತ್ತೈದು ಸಾವಿರ ಕೋಟಿಗಳು ಮಾತ್ರ ಮೀಸಲಾಗಿಟ್ಟಿದ್ದಾರೆ ಈ ಬಜೆಟ್ ಅಲ್ಲಿ. ಅದೆಷ್ಟು ಪ್ರಮಾಣ ಆಯ್ತು? One point five percent. ಅದೇ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ನ S C P T S P ಕಾಯ್ದೆ ಅಡಿಯಲ್ಲಿ ಮೀಸಲಾಗಿಡ್ತಾರೆ ಎಸ್ ಸಿ ಎಸ್ ಟಿ ಅವರ ಡೆವಲಪ್ಮೆಂಟ್ಗೋಸ್ಕರ.
ನರೇಂದ್ರ ಮೋದಿಯವರ ಸರ್ಕಾರದ ದುರಾಡಳಿತವನ್ನ ಪ್ರಶ್ನೆ ಮಾಡುವಂತಹ ರಾಹುಲ್ ಗಾಂಧಿಯವರ ನಂತರದಲ್ಲಿ ಆ ಸಾಲಿನಲ್ಲಿ ನಿಲ್ಲುವಂಥವರು ಸಿದ್ದರಾಮಯ್ಯನವರು. ಹಾಗಾಗಿ ದೇಶ ಮಟ್ಟದಲ್ಲಿ ಸಿದ್ದರಾಮಯ್ಯವ್ರನ್ನ ಹತ್ತಿಕ್ಕಬೇಕನ್ನುವಂತಹ ಕುತಂತ್ರಗಳು ನಡೀತಾನೆ ಇದೆ, ಒಂದು ಸಹಜ. ಎರಡನೇ ಅಂಶ ಇಲ್ಲಿ ಗಮನಿಸಬೇಕಾಗಿರೋದು, ಕಳೆದ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ S C, S T, O B C, minority ದಮನಿತ ಸಮುದಾಯಗಳು ಒಂದು ಒಳ್ಳೆಯ ಚುನಾವಣೆಯ ಫಲಿತಾಂಶವನ್ನು ಕೊಟ್ಟಿರೋದ್ರಿಂದ ಸಿದ್ದರಾಮಯ್ಯನವರ ಕೈ ಬಲಪಟ್ಟಿರೋದಷ್ಟೇ ಅಲ್ಲದೆ ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆಯಾಗಿದೆ. ಹಾಗಾಗಿ ಸಿದ್ದರಾಮಯ್ಯವ್ರನ್ನ ಕಟ್ಟಿ ಹಾಕ್ಬೇಕನ್ನುವಂತಹ ಕಾರಣಕ್ಕಾಗಿ ಏನೆಲ್ಲ ಸಾಹಸಗಳನ್ನ, ದುಸ್ಸಾಹಸಗಳನ್ನ ಇವರು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ವಾಲ್ಮೀಕಿ ನಿಗಮದ ಹಗರಣವನ್ನ ಮತ್ತು ಮೈಸೂರಿನ ನಗರಾಭಿವೃದ್ಧಿ ಹಗರಣವನ್ನ ಒಂದು ಬಿಂಬಿಸೋದ್ರ ಮುಖಾಂತರ ಅವ್ರನ್ನ ಹತ್ತಿಕ್ಕೋದಕ್ಕೆ ಮತ್ತು ಅಸ್ಥಿರಗೊಳಿಸೋದಕ್ಕೆ ಹೊರಟಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ಈ ತರದ ಯಾವುದೇ ಪ್ರಕರಣಗಳಲ್ಲಿ ಸಿದ್ದರಾಮಯ್ಯವ್ರನ್ನ ಸಿಕ್ಕಿಸಿ ಅದರಿಂದ ಮಜಾ ತಗೊಳ್ಳೋಕೆ ಇವರಿಂದ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಯಾರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಮಾನ್ಯ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿಯವರ ಮೇಲೇನೆ ನೂರಾರು ಭೂ ಕಬಳಿಕೆಯ ಆರೋಪಗಳು, ಡಿನೋಟಿಫಿಕೇಶನ್ ಆರೋಪಗಳಿದಾವೆ ಅವ್ರ ಮೇಲೆ. ಲಲಿತ್ ಮಹಲ್ ಪ್ರಕರಣ, ಕೇತಗನಹಳ್ಳಿ ಪ್ರಕರಣ, ಲಲಿತಾಪುರದ ಪ್ರಕರಣ, ಅದೇ ಮೂಡಾದಲ್ಲಿ ತನ್ನ ಕುಟುಂಬದವರಿಗೆ ಇಪ್ಪತ್ತು ನಿವೇಶನಗಳನ್ನು ಕೊಟ್ಟಿರುವಂತಹ ಆರೋಪ ಮಾನ್ಯ ಕುಮಾರಸ್ವಾಮಿ ಅವರ ಮೇಲಿದೆ. ಕುಮಾರಸ್ವಾಮಿ ಅವರು ಇವರು ಇವತ್ತು ಬಿಜೆಪಿ ಅವ್ರನ್ನ ಎತ್ತುಕಟ್ಟಿಕೊಂಡು ತಗೊಂಡು ಪಾದಯಾತ್ರೆ ಮಾಡ್ತೀವಿ ಅನ್ನುವಂಥ ಈ ನಾಟಕಗಳನ್ನು ಶುರು ಮಾಡಿದ್ದಾರೆ. ನೋಡಿ, ಪಾದಯಾತ್ರೆಗಳಿಗೆ, ಹೋರಾಟಗಳಿಗೆ ಒಂದು ಗೌರವ ಇದೆ. ರೈತರು, ಕಾರ್ಮಿಕರು, ದಲಿತರು, ಸ್ವಾತಂತ್ರ್ಯ ಚಳವಳಿಯಲ್ಲಿದ್ದಂಥ ಅನೇಕರು ಪಾದಯಾತ್ರೆಗಳನ್ನ ಒಂದು ಯಗ್ಗ ಒಂದು ರೀತಿಯಲ್ಲಿ ಅದನ್ನ ಒಂದು ಧ್ಯಾನದ ಸ್ಥಿತಿಯಲ್ಲಿ ಹೋರಾಟದ ಸಂಕೇತವಾಗಿ ಬಳಕೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಆ ಹೋರಾಟಗಳಿಗೆ ಅಪಾರ್ಥ ಬರೋ ರೀತಿಯಲ್ಲಿ ಹೋರಾಟಗಳನ್ನ ದಿಕ್ ತಪ್ಪಿಸೋದಕ್ಕೆ ಈ ಪಾದಯಾತ್ರೆ ಅನ್ನುವಂಥದ್ದನ್ನ ಇವರು ದುರ್ಬಳಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು. ಹೇಳ್ಬೇಕಾಗಿರೋದು ಏನಂತಂದ್ರೆ, ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ರಾಜ್ಯ ಸರ್ಕಾರ ಈಗಾಗಲೇ ವಾಲ್ಮೀಕಿ ನಿಗಮ ಪ್ರಕರಣವನ್ನ ಎಸ್ I T ಇಡಿ ತನಿಖೆ ಮಾಡ್ತಾ ಇದೆ, ಸಂಬಂಧಪಟ್ಟವರು ಅರೆಸ್ಟ್ ಆಗ್ತಾ ಇದೆ, ತನಿಖೆ ಇನ್ನೂ ಪ್ರಗತಿಯಲ್ಲಿದೆ. ಇದರ ಬಗ್ಗೆ ಅವರು ತಾಳ್ಮೆ ಮತ್ತು ಸಹನೆಯಿಂದ ತನಿಖೆಗೆ ಸಹಕರಿಸೋದ್ರ ಬದಲಾಗಿ ಕೆಸರೆರಚಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ಸ್ವಂತ ತನ್ನ ಮೇಲೆ ಬಂದಿರುವಂತಹ ಆರೋಪವನ್ನು ಕೂಡ ತಪ್ಪಿಸ್ಕೊಳ್ಳದೆ ಇದಕ್ಕೆ ತನಿಖೆ ಆಗ್ಬೇಕು, ಇದರ ವರದಿ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಪಿ ಎನ್ ದೇಸಾಯಿ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ. ವಿಚಾರಣಾ ಆಯೋಗ ತನಿಖೆಯನ್ನು ಪ್ರಾರಂಭ ಮಾಡಿದೆ. ಅದರ ವರದಿಯನ್ನು ನಾವೆಲ್ಲರೂ ಕಾಯಬೇಕು. ಅಗತ್ಯವಾಗಿ ಇವರ ಹತ್ರ ಏನಾದರೂ ದಾಖಲೆಗಳಿದ್ರೆ ಮಾನ್ಯ ವಿಜಯೇಂದ್ರ ಅವರು, ಮಾನ್ಯ ಕುಮಾರಸ್ವಾಮಿ ಅವರು ಆ ವಿಚಾರಣಾ ಆಯೋಗಕ್ಕೆ ಹೋಗಿ ದಾಖಲೆಗಳನ್ನು ಕೊಟ್ಟು ತನಿಖೆಗೆ ಸಹಕರಿಸಬೇಕು. ಅದರ ಬದಲಾಗಿ ಯಾಕೆ ಈ ಪಾದಯಾತ್ರೆಯ ನಾಟಕ, ಯಾರ ವಿರುದ್ಧ ಈ ಪಾದಯಾತ್ರೆ ನಾಟಕ? ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗಿರೋದಂದ್ರೆ, ಸಿದ್ದರಾಮಯ್ಯ ಸಂವಿಧಾನದ ಪರ, ಸಿದ್ದರಾಮಯ್ಯ ದಲಿತ ಹಿಂದುಳಿದವರ ಪರ, ಸಿದ್ದರಾಮಯ್ಯ ಅಲ್ಪಸಂಖ್ಯಾತರ ಪರ, ಸಿದ್ದರಾಮಯ್ಯ ಕನ್ನಡದ ಅಸ್ಮಿತೆಯ ಪರ, ಸಿದ್ದರಾಮಯ್ಯ ಬಡವರ ಪರವಾಗಿ ಕಾರ್ಯಕ್ರಮ ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ನೇರವಾಗಿ ಯೋಜನೆಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಲೂಟಿ ಮಾಡೋದಕ್ಕೆ ಅವಕಾಶ ಇಲ್ಲ, ದುಡ್ಡು ಮಾಡೋದಕ್ಕೆ ಅವಕಾಶ ಇಲ್ಲ, ಜಾತಿ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಈ ಮನುಷ್ಯನನ್ನ ಮುಗಿಸಾಕಿದ್ರೆ ನಾವು ಅಧಿಕಾರಕ್ಕೆ ಬರ್ಬೋದು ಅನ್ನುವಂತ ಷಡ್ಯಂತ್ರ ಕುತಂತ್ರವನ್ನು ಇವತ್ತು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿ ಇವತ್ತು ಕೇಂದ್ರಕ್ಕೆ ಹೋಗಿರುವಂತ ಕುಮಾರಸ್ವಾಮಿ ಈ ನಾಟಕ ಮಾಡ್ತಾ ಇದ್ದಾರೆ. ಮಾನ್ಯ ವಿಜಯೇಂದ್ರರವರು ಇವತ್ತು ನಾನು ಬಹಳ ಸ್ವಚ್ಛ ಹರಿಶ್ಚಂದ್ರ ಅನ್ನೋ ರೀತಿಯ ಪಾತ್ರಗಳನ್ನ ಇಲ್ಲಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಮೊನ್ನೆ ವಿಜಯೇಂದ್ರ ಅವರೇ, ಮೊದಲನೇ ಬಾರಿ ನಿಮ್ಮ ತಂದೆ ಚುನಾವಣೆಗೆ ಕಂಟೆಸ್ಟ್ ಮಾಡಿದಾಗ ನಿಮ್ಮ ಆಸ್ತಿ ಏನಿತ್ತು, ನಿಮ್ಮ ಆದಾಯದ ಮೂಲ ಏನು ಇವತ್ತು? ಯಾಕೆ ಇವತ್ತು ಸಾವಿರಾರು ಪಟ್ಟು ಆಸ್ತಿ ಹೆಚ್ಚಾಗಿದೆ? ಎಲ್ಲಿಂದ ಬಂತಿದು? ಹಮಾಲಿ ಮಾಡಿದ್ರಾ? ಬೆವರು ಸುರಿಸಿದಿರಾ? ಶಿಕಾರಿಪುರದ ಅಕ್ಕಪಕ್ಕದಲ್ಲಿ ನೀವು ವಶ ಮಾಡಿಕೊಂಡಿರೋ ಭೂಮಿ ಗತಿ ಏನು? ಅಲ್ಲಿ ನಮ್ಮ ಎಸ್ ಸಿ ಎಸ್ ಟಿಗಳನ್ನ ಒಕ್ಕಲೆಬ್ಬಿಸಿದ್ರ ಪ್ರಕರಣಗಳೆಷ್ಟು? ಇವೆಲ್ಲವೂ ನಮ್ಗೆ ಗೊತ್ತಿದ್ದಾವೆ. ಬಿಜೆಪಿ ಒಳಗಡೆನೂ ಕೂಡ ಇವತ್ತು ಒಂದು ಚರ್ಚೆ ಇದೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದಾಗೆ ವಿಜಯೇಂದ್ರರವರು ಅವರು ಬದಲಾಗಬೇಕಂತ ಹೇಳಿ ಒಂದು ಕೂಗು ಜೋರಾಗಿ ಅಲ್ಲಿ ಎದ್ದಿರೋದ್ರಿಂದ ತನ್ನ ಕುರ್ಚಿಯನ್ನು ಭದ್ರ ಮಾಡ್ಕೊಳ್ಳೋಕೆ ಸಿದ್ದರಾಮಯ್ಯನವರ ವಿರುದ್ಧ ಕೆಸರೆರಚೋದಕ್ಕೆ ಬಂದ್ರೆ ಯಾರು ಸುಮ್ಮನೆ ಇರೋದಿಲ್ಲ. ಕುಮಾರಸ್ವಾಮಿಗಳೇ, ಈಗಾಗಲೇ ಕರ್ನಾಟಕ ರಾಜ್ಯದ ಜನ ನೀವು ಬೇಕಾಗಿಲ್ಲ ಅಂತ ಹೇಳಿ ವಿಧಾನಸಭೆಯಲ್ಲಿ ತಿರಸ್ಕಾರ ಮಾಡಿದ್ರು. ಏನೋ ಒಂದು ಕಾರಣದಿಂದ ನಿಮ್ಮನ್ನ ಏನೋ ರಾಜ ಕೇಂದ್ರಕ್ಕೆ ಹೋಗಿ ಅಂತ ಹೇಳಿ ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ನಲ್ಲಿ ಕರ್ನಾಟಕ ಧ್ವನಿಯಾಗಿ ಕರ್ನಾಟಕ ಜನತೆಗೆ ನ್ಯಾಯ ಕೊಡೋದಕ್ಕೆ ಕೆಲಸ ಮಾಡಿ. ಅದರ ಬದಲಾಗಿ ಈ ಚಿಲ್ಡ್ರೆ ರಾಜಕಾರಣಕ್ಕೆ ನಿಮ್ ಟೈಮ್ ಆಗ್ತಾ ಇದ್ದೀರಾ? ಈ ಚಿಲ್ಡ್ರೆ ಬುದ್ಧಿಯನ್ನು ಮತ್ತೆ ಯಾಕೆ ನೀವು ಬಹಿರಂಗ ಪಡಿಸ್ತಾ ಇದ್ದೀರಿ? ನಿಮ್ಮ ಕುಟುಂಬದೊಳಗಡೆ ನೂರಾರು ಪ್ರಕರಣಗಳು ಬೀದಿಗೆ ಬಂದಿದ್ದಾವೆ, ಜನ ಚೀತು ಅಂತ ಮಾತಾಡೋಕೆ ಶುರು ಮಾಡಿದ್ದಾರೆ. ಅವುಗಳನ್ನು ಸರಿ ಮಾಡೋದಕ್ಕೆ ಟೈಮ್ ಕೊಡಿ ಸ್ವಾಮಿ, ಅವುಗಳನ್ನು ಸರಿ ಮಾಡೋದಕ್ಕೆ ನಿಮ್ ಟೈಮ್ ಕೊಡಿ, ಅದಕ್ಕೆ ಉತ್ತರ ಕೊಡಿ, ಅದಕ್ಕೆ ಸ್ಪಷ್ಟನೆ ಕೊಡಿ. ಕರ್ನಾಟಕದ ಘನತೆಯನ್ನ ಹಾಳು ಮಾಡೋದಕ್ಕೆ ದಯವಿಟ್ಟು ಮುಂದಾಗಬೇಡಿ. ವಿಧಾನಸಭೆ, ವಿಧಾನ ಪರಿಷತ್ತು, ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಇವತ್ತು ನಮಗೆ ಗೌರವ ಇದೆ. ತಪ್ಪು ಮಾಡಿದವರು ಪ್ರಧಾನಿನಾಗಿರ್ಲಿ, ಮುಖ್ಯಮಂತ್ರಿನಾಗಿರ್ಲಿ, ಅವರಿಗೆ ಶಿಕ್ಷೆ ಕೊಡುವಂತ ವ್ಯವಸ್ಥೆ ನಮ್ಮದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಯಾರ ಪರನೂ ಇಲ್ಲ, ಯಾರ ವಿರುದ್ಧ ಇಲ್ಲ, ನ್ಯಾಯ ಪ್ರತಿಯ ಪರವಾಗಿದೆ. ತಪ್ಪು ಮಾಡಿದವರಿಗೆ ಜೈಲಿಗೆ ಕಳಿಸುವಂತ ಕೆಲಸವನ್ನು ಅದು ಮಾಡ್ತದೆ. ವಿಚಾರಣೆ ಆಗೋದು ವರದಿ ಬರೋರು ಕಾಯದೆ ಪಾದಯಾತ್ರೆ ಮಾಡ್ತೀವಿ ಮಳೆಗಾಲದಲ್ಲಿ. ಅತಿವೃಷ್ಟಿಯಾಗಿ ಇವತ್ತು ಜನ ಮುಳುಗ್ತಾ ಇದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಸಿಗಬೇಕಾಗಿರುವಂತ ತೆರಿಗೆ ಸಿಕ್ಕಿಲ್ಲ, ಅದರ ಬಗ್ಗೆ ಪಾದಯಾತ್ರೆ ಮಾಡಿ. ಉದ್ಯೋಗ ನಿರುದ್ಯೋಗಿಗಳು ಇವತ್ತು ಪರದಾಡ್ತಾ ಇದ್ದಾರೆ, ಅದರ ಬಗ್ಗೆ ನೀವು ಪಾದಯಾತ್ರೆ ಮಾಡಿ. ನಮ್ಮ ತೆರಿಗೆ, ನಮ್ಮ ಜಿ ಎಸ್ ಟಿ ದುಡ್ಡನ್ನ ಕೇಂದ್ರ ಸರ್ಕಾರ ಕೊಡಕ್ಕಾಗದೆ ಕರ್ನಾಟಕಕ್ಕೆ ಮೋಸ ಮಾಡ್ತಾ ಇದೆ, ಅದ್ರ ವಿರುದ್ಧ ಪಾದಯಾತ್ರೆ ಮಾಡಿ. ಕನ್ನಡದ ಅಸ್ಮಿತೆ ಹಾಳು ಮಾಡಿ ಹಿಂದಿ ಹೇರಿಕೆ ಮಾಡೋದ್ರ ಮುಖಾಂತರ ಇಡೀ ನೆಲವನ್ನ ಹಾಳು ಮಾಡೋ ಕೆಲಸವನ್ನು ಕೇಂದ್ರ ಸರ್ಕಾರದ ನೀತಿಗಳು ಬರ್ತಾ ಇದ್ದಾವೆ. ಅದ್ರ ವಿರುದ್ಧ ಮಾತಾಡೋದ್ರ ಬದಲಾಗಿ ಕುಮಾರಸ್ವಾಮಿ ಕಡೆ ಸಿದ್ದರಾಮಯ್ಯನವರ ವಿರುದ್ಧ ಮಾತಾಡ್ತಾ ಇದ್ದೀರಿ. ನೆನಪಿರ್ಲಿ, ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಅವಧಿಯಲ್ಲಿ ಹತ್ತು ಹದಿನೈದು ಬಜೆಟ್ಗಳನ್ನು ಮಂಡಿಸಿ ಜನಪರವಾಗಿರುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಅವರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೂ ಅವ್ರನ್ನ ಟೀಕೆ ಮಾಡುವಂತ, ವಿಮರ್ಶೆ ಮಾಡುವಂತ ಅಧಿಕಾರವನ್ನ ನಾವು ಉಳ್ಕೊಂಡಿದ್ದೀವಿ, ಉಳಿಸ್ಕೊಂಡಿದೀವಿ, ಅವರು ಅದನ್ನು ಕಟ್ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ದಮನಿತ ಸಮುದಾಯದ ಒಬ್ಬ ನಾಯಕರು ವಿಧಾನಸಭೆಯಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವ ಕಾರಣಕ್ಕಾಗಿ ಹೊಟ್ಟೆ ಕಿಚ್ಚಿನಿಂದ ಈ ತರದ್ದು ಮಾಡಿದರೆ ಜನ ಒಪ್ತಾರಾ? ತೀರ್ಮಾನ ಆಗ್ಬಿಡ್ಲಿ, ತೀರ್ಮಾನ ಆಗ್ಬಿಡ್ಲಿ. S C S T O B C ಮೈನಾರಿಟಿಗಳ ಓಟ್ಗಳು ಬೇಕಾಗಿಲ್ಲ, ಬಿಜೆಪಿ ಜೆಡಿಎಸ್ ಅವರಿಗೆ ಈ ಸಮುದಾಯಗಳ ಬೆಂಬಲ ಬೇಕಾಗಿಲ್ಲ ಅಂತ ಘೋಷಣೆ ಮಾಡಿ ಪಾದಯಾತ್ರೆ ಪ್ರಾರಂಭ ಮಾಡಿ ನೋಡ್ಬಿಡ್ತೀವಿ.
ನೂರ ತೊಂಬತ್ತಾರು ಹಿಂದುಳಿದ ಜಾತಿಗಳು, ನೂರ ಒಂದು ಪರಿಶಿಷ್ಟ ಜಾತಿಗಳು, ಐವತ್ತೊಂದು ಪರಿಶಿಷ್ಟ ಪಂಗಡದ ಜಾತಿಗಳು, ಅಲ್ಪಸಂಖ್ಯಾತ ಸಮುದಾಯಗಳು ಎಲ್ಲವೂ ಕೂಡ ಇವತ್ತು ಸಂವಿಧಾನದ ಮೌಲ್ಯಗಳು ಉಳಿಬೇಕನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿದೀವಿ, ಕಾಂಗ್ರೆಸ್ ಅನ್ನು ಬೆಂಬಲಿಸಿದೀವಿ. ಆ ಕಾರಣಕ್ಕಾಗಿ ನೂರ ಮೂವತ್ತಾರು ಸೀಟನ್ನು ಕಾಂಗ್ರೆಸ್ ಪಡ್ಕೊಳ್ಳೋದು ಸಾಧ್ಯ ಆಗಿದೆ. ನಮಗೂ ರಾಜಕೀಯ ಜಾಗೃತಿ ಬಂದಿದೆ, ನಮಗೂ ಸಂಘಟನಾ ಜಾಗೃತಿ ಬಂದಿದೆ. ಈ ನೆಲವನ್ನ, ಈ ಸಮಾಜವನ್ನ, ಈ ಸಂವಿಧಾನವನ್ನ ಉಳಿಸ್ಕೊಳ್ಬೇಕನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಜೊತೆ ನಾವು ನಿಂತಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರವನ್ನ, ಸಿದ್ದರಾಮಯ್ಯವರನ್ನ ಅಸ್ಥಿರಗೊಳಿಸೋದಕ್ಕೆ ನೀವು ಬೀದಿಗಿಳಿದ್ರೆ ನಾವೇನೋ ಕೈ ಕಟ್ಕೊಂಡು ಸುಮ್ಮನೆ ಕೂತ್ ಬಿಡ್ತೀವಾ? ನಮಗ್ ಗೊತ್ತಿದೆ ಸುಮಿ, ಪಾದಯಾತ್ರೆಗಳನ್ನು, ಹೋರಾಟಗಳ ಬೆದರಿಕೆಗಳಿಗೆ ನಾವೆದರೋರಲ್ಲ. ಈ ಪಾದಯಾತ್ರೆ ಹೋರಾಟಗಳು ನಮ್ಮ ರಕ್ತಗತವಾಗಿ ಬಂದಿದ್ದಾವೆ. ಈ ದೇಶದಲ್ಲಿ ಸಂವಿಧಾನ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಇವತ್ತು ಏನಾದ್ರೂ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದೀವಿ ಅಂದ್ರೆ ಹೋರಾಟ ಚಳವಳಿಗಳ ಮುಖಾಂತರ ನಾವು ಎಲ್ಲಾ ಸರ್ಕಾರಗಳಿಗೆ ಬೆದರಿಕೆ ಅಲ್ಲ, ನಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿ ಪಡ್ಕೊಂಡಿದೀವಿ. ಈ ಪಾದಯಾತ್ರೆ ಹೋರಾಟದ ಅಸ್ತ್ರವನ್ನ ದುರುಪಯೋಗ ಪಡಿಸ್ಕೋಬೇಡಿ. ದುರುಪಯೋಗ ಪಡಿಸ್ಕೊಂಡು ನಮ್ಮನ್ನೇನಾದ್ರೂ ಬೆದರ್ಸಕ್ ಬಂದ್ರೆ ಮಾನ್ಯ ಕುಮಾರಸ್ವಾಮಿ ಅವರೇ, ಮಾನ್ಯ ವಿಜಯೇಂದ್ರ ಅವರೇ, ನಿಮ್ಮನ್ನ ನಾವು ಬೀದಿಯಲ್ಲಿ ಎದುರಿಸ್ತೀವಿ, ನಿಮ್ಮನ್ನ ನಾವು ಬೀದಿಯಲ್ಲಿ ಎದುರಿಸ್ತೀವಿ. ಅದಕ್ಕೆ ಬೇಕಾಗುವಂತ ಹೋರಾಟಗಳನ್ನ ಕಟ್ತೀವಿ. ಈ ವಿಚಾರಗಳನ್ನ ನಮ್ಮ ಶೋಷಿತ ಸಮುದಾಯಗಳಿಗೆ ತಿಳಿಸ್ತಾ ಇದೀವಿ. ಶೋಷಿತ ಸಮುದಾಯಗಳು ಕೂಡ ಜಾಗೃತರಾಗಿರ್ಬೇಕು. ಎಂತಹದೇ ಸಂದರ್ಭದಲ್ಲಿ ಎಂತಹದೇ ಹೋರಾಟಗಳಿಗೆ ಎಲ್ಲರೂ ಸಿದ್ಧರಾಗಬೇಕು. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ತಯಾರಿಗಳನ್ನು ಮಾಡಿಸ್ತಾ ಇದೀವಿ. ರಾಜ್ಯವ್ಯಾಪಿ ಪ್ರಾರಂಭ ಪ್ರವಾಸಗಳನ್ನ ಪ್ರಾರಂಭ ಮಾಡ್ತೀವಿ, ಜಾಗೃತಿ ಸಭೆಗಳನ್ನು ಮಾಡ್ತೀವಿ. ಅಗತ್ಯವಿದ್ರೆ ದೊಡ್ಡ ಪ್ರಮಾಣದ ಸಮಾವೇಶಗಳಿಗೂ ಕೂಡ ಮುಂದಾಗ್ತೀವಿ ಅನ್ನುವಂತ ಅಂಶವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.